ನೋಡಿ ಹೇಗಿದೆ, ನಾನು ಹಿಂದೆಗಡೆ ಮಣ್ಣಿನ ದಿಬ್ಬಗಳು ನೋಡ್ಬೋದು. ನಾನು ನಿಂತಿರೋದು ಒಂದು ಲಕ್ನಹಳ್ಳಿ ಬ್ರಿಡ್ಜು. ಆ ಬ್ರಿಡ್ಜ್ ಹತ್ರ ಒಂದು ಮಣ್ಣಿನ ಲೋಡ್ಗಳನ್ನೇ ಸುರಿದಿದ್ದಾರೆ. ಯಾಕೆ ಅಂತ ಹೇಳ್ಬಿಟ್ಟು ನಾನು ಇದು ವಿವರವಾಗಿ ನಿಮಗೆ ಹೇಳ್ತೀನಿ. ಮೊದಲು ತೋರಿಸ್ಬಿಡ್ತೀನಿ ನಿಮಗೆ ಏನೇನಿದೆ ಅಂತೇಳಿ, ಆಮೇಲೆ ನಿಮಗೆಲ್ಲ ವಿವರಣೆ ಕೊಡ್ತೀನಿ. ನೋಡಿ, ಅಲ್ಲಿ ನೋಡ್ತಾ ಇದ್ದೀರಾ, ಅಲ್ಲಿ ಒಂದು ಬ್ರಿಡ್ಜ್ ಕಾಣಿಸ್ತಾ ಇದೆ. ಅದಾದಮೇಲೆ ಇದೊಂದು ಬ್ರಿಡ್ಜು. ಟೋಟಲ್ಲು ಇಲ್ಲಿ 3 ಬ್ರಿಡ್ಜ್ ಇದ್ದಾವೆ. ಇದೊಂದು ಹೊಸ ಬ್ರಿಡ್ಜು. ಯಾಕೆ ಇಷ್ಟೊಂದು ಬ್ರಿಡ್ಜ್ ಮಾಡಿದ್ರು ಅಂತ ಅಂದರೆ, ಅಲ್ಲಿ ಇರೋದು ಅದು ತುಂಬ ಹಳೇದಾಯಿತು, ಹಾಗಾಗಿ ಇದನ್ನು ಮಾಡಿದ್ರು. ಇದಾದಮೇಲೆ ಇದು ಈಗ ಜಿಲ್ಲಾ ಪ್ರಧಾನ ರಸ್ತೆ ಆಗಿತ್ತು. ಈಗೇನಾಗಿದೆ, ಸ್ಟೇಟ್ ಹೈವೇ ಆಗಿದೆ. ಇದು ಸ್ಟೇಟ್ ಹೈವೇ ಆದಮೇಲೆ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇಷ್ಟೊಂದು ದೊಡ್ಡ ಅಗಲವಾದ ಅಂತಹ ಒಂದು ಬ್ರಿಡ್ಜು ಬೇಕಿಲ್ಲಿ. ಯಾಕಂದರೆ ಇಲ್ಲಿ ನೋಡಿ, ಇಲ್ಲಿ ಹಳ್ಳ ಇದೆ, ಈ ಹಳ್ಳ ತೋರಿಸ್ತೀನಿ. ಈ ಹಳ್ಳದ ನೀರು ಹೋಗ್ಲೇಬೇಕಂದ್ರೆ ಇದು ದೊಡ್ಡ ಬ್ರಿಡ್ಜ್ ಬೇಕು. ಬಟ್ ಇಲ್ಲಿ ಒಂದು ವಿಪರ್ಯಾಸ ಏನಪ್ಪ ಅಂತಂದರೆ ಮಣ್ಣಿನ ರಾಶಿ. ಇದು 21ರಲ್ಲಿ ಕಾಮಗಾರಿ ಶುರು ಮಾಡಿದ್ದು, 25 ಮುಗಿಯಕ್ಕೆ ಬಂದ್ರೂ ಇನ್ನೂ ಮುಗಿಸ್ತಾ ಇಲ್ಲ ಕಾಮಗಾರಿ. ಯಾಕೆ ಮುಗಿಸ್ತಾ ಇಲ್ಲ ಗೊತ್ತಿಲ್ಲ. ಕಾರಣಗಳನ್ನು ನಾವು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನೇ ನಾನು ಕೇಳ್ತೀನಿ. ಬಟ್ ಈಗ ನೋಡಿ, ಇದು ಇಲ್ಲಿ ಬ್ರಿಡ್ಜು ವಾಹನಗಳಿಗೆ ಚಲಿಸೋದಕ್ಕೆ ಉಪಯೋಗ ಆಗಬೇಕು. ಅದನ್ನು ಬಿಟ್ಟು ಇಲ್ಲಿ ಇದು ಉದ್ಘಾಟನೆ ಆಗದೆ ಇದು ಕುಡುಕರ ತಾಣವಾಗಿದೆ ಕೂಡ ಅಂತ ಹೇಳ್ಬೋದು. ನೋಡಿ, ಇಲ್ಲೆಲ್ಲ ಬಿಯರ್ ಬಾಟ್ಲುಗಳೆಲ್ಲ ಬಿದ್ದಾವೆ. ಆಮೇಲೆ ಇದು ಆಲ್ರೆಡಿ ಬಿರುಕು ಬಿಡ್ತಾ ಇದೆ. ನೋಡಿ, ಇಲ್ಲಿ ನೋಡ್ಬೋದು, ಇದು ಬಿರುಕು ಬಿಡ್ತಾ ಇದೆ. ಇದು ಹೊಸ ಬ್ರಿಡ್ಜ್ ಇನ್ನೂ ಉದ್ಘಾಟನೆ ಆಗಿಲ್ಲ. ಆಲೇ ಅಂದರೆ ಇದು ಪೂರ್ಣ ಮಟ್ಟದಲ್ಲಿ ಬಿದ್ದೋದ್ಮೇಲೆ ಏನಾದ್ರು ಉದ್ಘಾಟನೆ ಮಾಡ್ತಾರೆ ಏನೋ ಗೊತ್ತಿಲ್ಲ. ನೋಡ್ಬೇಕು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾಕೆ ಇದು ನಿರ್ಲಕ್ಷ್ಯದಿಂದ ಇದು ಹೀಗೆ ಉಳಿದಿದೆ. ಇದು ಅಮರಾಪುರ ಟು ಶಿರಾ ಲಕ್ನಹಳ್ಳಿ ಮಾರ್ಗವಾಗಿ ಸ್ಟೇಟ್ ಹೈವೇ ಆಗಿರೋದು. ಈ ವಿಡಿಯೋ ನೋಡ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಕೂಡಲೇ ಎಚ್ಚೆತ್ಕೊಂಡು ಇದನ್ನು ಓಡಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಯಾಕೆ ನಿಂತಿದೆ ಇದು ಇಲ್ಲಿವರೆಗೂ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಬಂದು ಮಾತಾಡ್ತೀವಿ. ದಯವಿಟ್ಟು ನೀವು ಸ್ಪಷ್ಟನೆ ಕೊಟ್ಟು ಇದನ್ನು ಶೀಘ್ರದಲ್ಲೇ ಇದನ್ನು ರೆಡಿ ಮಾಡಿಸ್ಬೇಕು. ಸರ್ಕಾರ ಕೂಡ ಇದೆ, ಇಂಥವು ಸುಮಾರು ನೆನೆಗುಂದಿಗೆ ಬಿದ್ದಿರ್ತವೆ. ಸಾರ್ವಜನಿಕರು ಕಟ್ಟೋಂಥ ಟ್ಯಾಕ್ಸ್ ದುಡ್ಡನ್ನು ಈ ರೀತಿ ಬಿಟ್ಟರೆ, ವ್ಯರ್ಥ ಮಾಡಿದ್ರೆ ಏನು ಪ್ರಯೋಜನ? ದಯವಿಟ್ಟು ಇದನ್ನು ಉದ್ಘಾಟನೆ ಮಾಡಿ ವಾಹನ ಸವಾರರು ಓಡಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಾನೀಗ.